ಸುರೇಶ್ ಅವರ ಒಂದು ದೊಡ್ಡ ಆಸೆ, ಬಡವರಿಗೆ ಸೈಟ್ ಕೊಡಬೇಕು, 100 ಎಕರೆ ಸೈಟ್ ಕೊಡಬೇಕು. ಇಲ್ಲಿ ಕುಮಾರಸ್ವಾಮಿ ಅವ್ರಿಗೆ ರಿಕ್ವೆಸ್ಟ್ ಮಾಡಿಕೊಂಡು ಒಂದು ಮೀಟಿಂಗು ಬರಲಿಲ್ಲ, ಆಶ್ರಯ ಮೀಟಿಂಗ್ ಬರಲಿಲ್ಲ, 60 ಎಕರೆ ತೀರ್ಮಾನ ಮಾಡ್ದೋ, ಮಾಡಕ್ಕಾಗ್ಲಿಲ್ಲ. ಆದ್ರೆ ಇಲ್ಲಿಗೆ ಬಂದು ಈ ramanagaraದ ಮಹಾಜನತೆಗೆ ಭಿಕ್ಷಾ ಬೇಡದೆ ನಾನು. ಈ DK shivakumar ಮೇಲೆ ವಿಶ್ವಾಸ ಇಡಿ. ಈ DK shivakumar ಈ ರಾಜ್ಯದಲ್ಲಿ ಒಂದು ಜವಾಬ್ದಾರಿ ಸ್ಥಾನ ಬರಬೇಕಾದ್ರೆ ಇಕ್ಬಾಲ್ ಅಲ್ಲ ಕ್ಯಾಂಡಿಡೇಟು, ಈ DK shivakumar candidate ಅಂತೇಳಿ ನಾನು ಮನವಿ ಮಾಡಿದೆ. ತಾವು ಇವತ್ತು ಇಕ್ಬಾಲ್ ಅಹಮದ್ ರವ್ರಿಗೆ ಆಯ್ಕೆ ಮಾಡಿ ಕಳಿಸಿದ್ದೀರಿ. ಒಂದು 100 ಎಕರೆನ ಈಗಾಗಲೇ DK Suresh ಅವರು, ಇಕ್ಬಾಲ್ ಅವರು ಮತ್ತು ನಮ್ಮ ಸ್ಥಳೀಯ ಎಲ್ಲ ಮುಖಂಡರುಗಳು ತೀರ್ಮಾನವನ್ನು ಮಾಡಿದ್ದಾರೆ. ಸುಮಾರು 100 ಎಕರೆಯಲ್ಲಿ ಈ ramanagaraದಲ್ಲಿ, ಕನಕಪುರದಲ್ಲಿ ಯಾವ ರೀತಿ ನಾನು ಸೈಟ್ ಹಂಚಿದ್ದೀನೋ, ಮಾಗಡಿಲಿ ಯಾವ ರೀತಿ ಸೈಟ್ ಹಂಚಬೇಕು ಅಂತ ಯೋಚನೆ ಮಾಡಿದ್ದೇವೋ, ಇವತ್ತು ಕುಣಿಗಲಲ್ಲಿ ಮಾಡಬೇಕು, ಅದೇ ರೀತಿ ramanagaraದಲ್ಲೂ ಕೂಡ 100 ಎಕರೆಯಲ್ಲಿ ಬಡವರಿಗೆ ಉಚಿತವಾಗಿ ಸೈಟ್ ಅನ್ನ ಹಂಚುವಂತ ಕಾರ್ಯಕ್ರಮವನ್ನ ಈಗಾಗಲೇ ತೀರ್ಮಾನ ಮಾಡಿದ್ದೇವೆ.